ಆರೋಗ್ಯ ಇಲಾಖೆ ವತಿಯಿಂದ ಜಿಲ್ಲಾ ಸಮಗ್ರ ರೋಗಗಳ ಕಣ್ಗಾವಲು ಸಮಿತಿಯ ತುರ್ತು ಸಭೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು.
ಎಲ್ಲರಿಗೂ ನಮಸ್ಕಾರ. Chikmagalur ಜಿಲ್ಲೆಯಲ್ಲಿ ಕೆಲವು ತಾಲೂಕು, ವಿಶೇಷವಾಗಿ ಕೊಪ್ಪ ತಾಲೂಕಿನಲ್ಲಿ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸ್ ಅಂದರೆ ಮಂಗನ ಕಾಯಿಲೆಗೆ ಸಂಬಂಧಿಸಿದಂತೆ ಇವತ್ತು ನಾವು ಎಲ್ಲ health department, women and child, forest ಮತ್ತು ಉಳಿದ ಇಲಾಖೆಗಳ ಒಂದು ಸಭೆಯನ್ನು ನಡೆಸಿದ್ದೀವಿ.
ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಇತ್ತೀಚೆಗೆ ಕೆಎಫ್ಡಿ ಪ್ರಕರಣಗಳು ಹೆಚ್ಚಾಗುತ್ತಿರುವುದರಿಂದ ಆ ಸ್ಥಳಗಳಲ್ಲಿ ತೀವ್ರ ನಿಗಾ ವಹಿಸಿ ಸೂಕ್ತ ಚಿಕಿತ್ಸೆ ಹಾಗೂ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡು ಮಂಗನ ಕಾಯಿಲೆ ನಿಯಂತ್ರಣಕ್ಕೆ ಎಲ್ಲ ರೀತಿಯ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ಯಾಕೆಂದರೆ ಈ ಜಿಲ್ಲೆಯಲ್ಲಿ ಜನವರಿ ತಿಂಗಳಿಂದ KFD disease ಏನು ಔಟ್ಬ್ರೇಕ್ ಆಗಿದೆ, ಆ ಸರ್ವೇಲೆನ್ಸಲ್ಲಿ ನಮಗೆ ಕಂಡುಬಂದ ಮಾಹಿತಿ ಅಂದರೆ ಈ ಟೋಟ್ಲಿ ನಮಗೆ 18 ಪಾಸಿಟಿವ್, 19 ಪಾಸಿಟಿವ್ ಕೇಸಸ್ ಗುರುತಿಸಲಾಗಿದೆ. ಅದರಲ್ಲಿ ಒಂದು ಡೆತ್ತು ಸಹ ಆಗಿದೆ, 6 ಡಿಸ್ಚಾರ್ಜಸ್ ಆ್ಯಂಡ್ ಈಗ ಆ್ಯಕ್ಟಿವ್ ಕೇಸಸ್ 12 ಇದೆ. ನಾವು ಪ್ರತಿನಿತ್ಯ ಇದನ್ನು ಸರ್ವೇಲೆನ್ಸ್ ಮಾನಿಟರಿಂಗ್ ಟೀಮು ಏನು ಸ್ವ್ಯಾಬ್ ಕಲೆಕ್ಷನ್ಸ್ ಇರ್ಬೋದು ಅದನ್ನು ಮಾಡ್ತಾ ಇದ್ದೇವೆ. ಉಳಿದಂತೆ ಕೆಲವೊಂದು ಪಾಕೆಟ್ಸ್, ಒಂದೆರಡು ಎಸ್ಟೇಟಲ್ಲಿ ಅದು ಪ್ರೆವೆಲೆನ್ಸ್ ಜಾಸ್ತಿ ಇದೆ. OLV estate ಮತ್ತು mysore ಪ್ಲಾಂಟೇಶನ್ ಏನು ಶಿವಮೊಗ್ಗ ತೀರ್ಥಹಳ್ಳಿ ಭಾಗದಲ್ಲಿ ಹೊಂದ್ಕೊಂಡಿರೋ ಅಂಥದ್ದು, ಅದರಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇದು ಪಾಸಿಟಿವ್ಸ್ ಆಗಿರೋದು ಕಂಡು ಬರ್ತಾ ಇದೆ. ಹ್ಯೂಮನ್ ಸ್ಮಿಯರ್ಸ್ ಅಲ್ಲದೆ ಎಲ್ಲೆಲ್ಲಿ ಮಂಗಗಳು ಸಾಯುತ್ತೆ ಅದನ್ನು ಸಹಿತ ಆಟಾಪ್ಸಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಆಗಲೇ 3 ಮಂಗಗಳು ಸತ್ತಿರೋ ಅಂತಹ ಪ್ರಕರಣಗಳು ನಮ್ಮಲ್ಲಿ ಗುರುತಿಸಲಾಗಿದೆ. ಅದರ ಆಟಾಪ್ಸಿಲಿ ಯಾವುದೂ ಸಹಿತ ನಮಗೆ ಪಾಸಿಟಿವ್ ಬಂದಿಲ್ಲ. ಹ್ಯೂಮನ್ ಸ್ಮಿಯರ್ಸಲ್ಲಿ ಮಾತ್ರ ನಾವು 82 ಕೇಸ್ ನಾವೇನು ತೊಗೊಂಡಿದ್ದೀವಿ, ಅದರಲ್ಲಿ ಈಗ 19 ಪಾಸಿಟಿವ್ ಕೇಸಸ್ ಬಂದಿರೋ ಅಂಥದ್ದು. ಈ ಕಾಯಿಲೆಗೆ ಸಂಬಂಧಿಸಿದಂತೆ ಇದು ಪ್ರತಿ ವರ್ಷ ಇದು ರೆಕರಿಂಗ್ ಆಗಿರೋ ಹಿನ್ನೆಲೆಯಲ್ಲಿ, ಆಮೇಲೆ ಈ ವರ್ಷ ಯಾಕೆ ಸ್ವಲ್ಪ ಕಳೆದ 2-3 ವರ್ಷಕ್ಕಿಂತ ಹೆಚ್ಚಾಗಿರೋದು ಕಾರಣಗಳನ್ನು ಗುರುತಿಸ್ಲಿಕ್ಕೆ ಹೋದಾಗ ಇದು ಮಳೆಗೆ ನೇರವಾಗಿ ಸಂಬಂಧಿಸಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಈ ವರ್ಷ ಮಳೆ ಕಡಿಮೆ ಆಗಿರುವ ಹಿನ್ನೆಲೆ ಮತ್ತು OLV ಎಸ್ಟೇಟಲ್ಲಿ ಕೆಲವೊಂದು ಕಡೆ ಮರಗಳನ್ನು ಕಡಿದು ಅಲ್ಲೇ ಅದು ಡಿಫಾರೆಸ್ಟೇಷನ್ ಆಗಿರೋ ಹಿನ್ನೆಲೆಯಲ್ಲಿ ಏನು ಈ ವೈರಸ್ ಟಿಕ್ಸ್ ಅಂತ ಬರ್ತದೆ, ಅದು ಹೆಚ್ಚು ಅಲ್ಲಿ ಇರುವ ಸಾಧ್ಯತೆ ಕಂಡಿರೋದ್ರಿಂದ ಅಲ್ಲಿ ಸ್ವಲ್ಪ ಪ್ರೆವಲೆನ್ಸ್ ಜಾಸ್ತಿ ಇದೆ. ಸೊ ಒಮ್ಮೆ ಇದು ಮಳೆ ಬಂದ ಮೇಲೆ ಇದು ಆಟೋಮ್ಯಾಟಿಕ್ ಆಗಿ ಕಡಿಮೆ ಆಗ್ತಿದೆ ಅಂತ ವೈದ್ಯಾಧಿಕಾರಿಗಳು ಹೇಳ್ತಾರೆ. ಸೊ ನಮ್ಮ ತಂಡ ಅಲ್ಲೇ ಒಂದು ನಮ್ಮ ತಾಲೂಕ್ ಸರ್ವೇಲೆನ್ಸ್ ಟೀಮ್ ಡೈಲಿ ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಉಳಿದಂತೆ IEC ಆ್ಯಕ್ಟಿವಿಟೀಸಲ್ಲಿ ಅಲ್ಲಿರೋ ಸ್ಥಳೀಯ ಜನಕ್ಕೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಏನೇನು ತಗೋಬೇಕು ಅಂತ ಮಾಹಿತಿ ಆಗಲೇ ನೀಡಲಾಗಿದೆ. ಉಳಿದಂತೆ ಏನು ಒಂದು ದೀಪ ಆಯಿಲ್ ಅಂತ ಏನು ಕೊಡ್ತೀವಿ, ಅದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ಗೆ ಎಕ್ಸ್ಪೋಸ್ಡ್ ಏರಿಯಾಸ್ಗೆ ಪ್ರತಿ ಮನೆಗೂ 4 ಬಾಟ್ಲ್ ಅಂತೆ. ಇದುವರೆಗೂ ಒಂದು 800ರಿಂದ 900 ಕುಟುಂಬಗಳಿಗೆ ಇದನ್ನಾಗಲೇ ಹಂಚಲಾಗಿದೆ. ಉಳಿದಂತೆ ನಮ್ಮಲ್ಲಿರೋದು ಒಂದು 2800 783 ಬಾಟಲ್ಸ್ ಬ್ಯಾಲೆನ್ಸ್ ಇದೆ. ಸೊ ಅದಕ್ಕೂ ಇನ್ನು ಹೆಚ್ಚು ಇಂಡೆಂಟ್ಸ್ನ ನಾವು ಆಗಲೇ ಸ್ಟೇಟಿಗೆ ಕೊಟ್ಟಿದ್ದೀವಿ. ಸ್ಟೇಟ್ನವರು ಸಹಿತ ನಮಗೆ ಹಣನ ಬಿಡುಗಡೆ ಮಾಡಿ ಪ್ರೊಕ್ಯೂರ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅದನ್ನು ನಾವು ಹೆಚ್ಚು ಮಾಡಿ ಈಗ we are already supplying that entire thing. So district administration is vigilant. ಇದನ್ನು ಡೈಲಿ ನಾವು ನಮ್ಮ ಹಂತದಲ್ಲಿ ಮಾನಿಟರ್ ಆಗ್ತಾ ಇದೆ. ತಾಲೂಕಾ ಮಟ್ಟದಲ್ಲೂ ಸಹಿತ ಈ ಸಭೆಗಳು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ತಾಲೂಕು ಆಫೀಸಲ್ಲಿ DHO ಮತ್ತು tahsildars and other veterinary officers and forest officials are in working in coordination.
ಈ ಒಂದು ಹೇಳಿದಾಗೆ ಮಳೆ ಬಂತು ಅಂದರೆ ಸಹ ಈ ಕಡಿಮೆ ಆಗುವಂಥ ಸಾಧ್ಯತೆಗಳಿರ್ತವೆ. ಈ ಅಟ್ಮಾಸ್ಫಿಯರಲ್ಲಿ ಆ ಉಣ್ಣೆಗಳು ಜಾಸ್ತಿ ಬೆಳೀತವೆ, ಫೀಡ್ ಮಾಡಿಕೊಂಡು ಅದು ಜಾಸ್ತಿ ಬೆಳೀತವೆ. ಹಾಗಾಗಿ ಬಹುಶಃ ಕಳೆದ ಬಾರಿಗಿಂತ ಈ ಬಾರಿ ನಂಬರ್ಸ್ ಜಾಸ್ತಿ ಆಗಿದೆ. ಮನುಷ್ಯರಿಂದ ಮನುಷ್ಯಗೆ ಇದು ಸ್ಪ್ರೆಡ್ ಆಗೋದಿಲ್ಲ. ಇದು ಸ್ಪ್ರೆಡ್ ಆಗೋದು ಆ ಟಿಕ್ ಬಾರ್ನ್, ಆ ಉಣ್ಣೆ ಬಂದು ಕಚ್ಚಿದಾಗ ಮಾತ್ರನೇ. ಬೇಸಿಕಲಿ ಇದು ಒಂದು ವೈರಲ್ ಡಿಸೀಸು, ವೈರಸ್ ಇಂದ ಬರುವಂಥದ್ದು, ವೈರಲ್ ಹೆಮರಾಜಿಕ್ ಫೀವರ್ ಇದು. ಬಟ್ ಇದಕ್ಕೆ ನಿರ್ದಿಷ್ಟವಾದಂಥ ಒಂದು ಮೆಡಿಸಿನ್ ಇಲ್ಲ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್. ಯಾವ ರೀತಿ ಕಾಯಿಲೆಗಳು ಅಥವಾ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತವೆ, ಈಗ ಫಾರ್ ಎಕ್ಸಾಂಪಲ್ ತಲೆನೋವು, ಜ್ವರ, ಅದಕ್ಕೆ ಮಾತ್ರೆಗಳನ್ನ ಕೊಟ್ಕೊಂಡು ಅವರು ಮಾನಿಟರ್ ಮಾಡ್ತಾರೆ.
ಪ್ರಕರಣಗಳು ಇದಾಗಿದ್ರು ಕೂಡ ನಮ್ಮಲ್ಲಿ ಆಗಿರುವಂಥದ್ದು ಒಂದೇ death, that is 79 year old incidental finding ಅಂತ ಹೇಳ್ತೀವಿ. ನಮ್ಮಲ್ಲಿ ಯಾವುದೇ ಥರ ಸಾವು ನೋವುಗಳಾಗಿಲ್ಲ. ಒಂದು ಪ್ರಕರಣಗಳು ಈಗ ಜಾಸ್ತಿ ಆಗಲಿಕ್ಕೆ ತಮಗೆ ಗೊತ್ತಿರೋಂಗೆ ರೈನ್ is very important. ಈ ಒಂದೇ ಒಂದು ಮಳೆ ಬಂದ್ರೂ ಕೂಡ ಈ ಒಂದು ಪ್ರಕರಣಗಳು ಕಂಪ್ಲೀಟ್ ಕಡಿಮೆ ಆಗೋಗುತ್ತೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಅಶ್ವಥ್ ಬಾಬು, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಗಳ ಅನುಷ್ಠಾನಾಧಿಕಾರಿಗಳು ಭಾಗವಹಿಸಿದ್ದರು.